ಅಭಿನಯ ಮಾಡಮ್ರಾ? ಮುಂದೆ ಮುಂದೆ ಸಾಗುವೆ, ಮುಂದೆ ಮುಂದೆ ಸಾಗುವೆ, ನಾನು ಕಾಡಿಗೋಗುವೆ, ನಾನು ಕಾಡಿಗೋಗುವೆ, ಕಾಡೆಲ್ಲ ಸುತ್ತುವೆ, ಕಾಡೆಲ್ಲ ಸುತ್ತುವೆ, ಹುಲಿ ಕರಡಿ ನೋಡುವೆ, ಹುಲಿ ಕರಡಿ ನೋಡುವೆ, ಹಕ್ಕಿಯಂತೆ ಹಾರುವೆ, ಹಕ್ಕಿಯಂತೆ ಹಾರುವೆ, ಮುಂದೆ ಮುಂದೆ ಸಾಗುವೆ, ಮುಂದೆ ಮುಂದೆ ಸಾಗುವೆ, ನಾನು ಕಾಡಿಗೋಗುವೆ, ನಾನು ಕಾಡಿಗೋಗುವೆ, ಬೆಟ್ಟ ಗುಡ್ಡ ಹತ್ತುವೆ, ಬೆಟ್ಟ ಗುಡ್ಡ ಹತ್ತುವೆ, ಹಕ್ಕಿಯಂತೆ ಹಾರುವೆ, ಹಕ್ಕಿಯಂತೆ ಹಾರುವೆ, ಕಲ್ಲು ಬಂಡಿ ಜಾರುವೆ, ಕಲ್ಲು ಬಂಡಿ ಜಾರುವೆ, ಸಂತೋಷ ಹೊಂದುವೆ, ಸಂತೋಷ ಹೊಂದುವೆ, ಮುಂದೆ ಮುಂದೆ ಸಾಗುವೆ, ಮುಂದೆ ಮುಂದೆ ಸಾಗುವೆ, ನಾನು ಕಾಡಿಗೋಗುವೆ, ನಾನು ಕಾಡಿಗೋಗುವೆ, ನದಿಯ ನೀರು ಸೇರುವೆ, ನದಿಯ ನೀರು ಸೇರುವೆ, ಮೀನಿನಂತೆ ಈಜುವೆ, ಮೀನಿನಂತೆ ಈಜುವೆ, ಆನಂದ ಹೊಂದುವೆ, ಆನಂದ ಹೊಂದುವೆ, ಮುಂದೆ ಮುಂದೆ ಸಾಗುವೆ, ಮುಂದೆ ಮುಂದೆ ಸಾಗುವೆ.